ಸಚ್ಚಿದಾನಂದ ಬಿಂದುನಾದಾಂತರಾತ್ಮನೆ ಆದಿಮಧ್ಯಾಂತ ಶೂನ್ಯಾಯ ಗುರುಣಾಂ ಗುರವೇ ನಮಃ. ಎಲ್ಲರಿಗೂ ನಮಸ್ಕಾರ. ಯಕ್ಷ ಪ್ರಶ್ನೆಯ ಈ ಮುಂದುವರಿಕೆಯಾಗಿ ಇವತ್ತು ಈ ಪ್ರಶ್ನೆಯನ್ನು ತೆಗೆದುಕೊಳ್ತಾ ಇದ್ದೇನೆ. ಕ್ಷತ್ರಿಯರಿಗೆ ದೇವತ್ವವನ್ನು ಉಂಟು ಮಾಡುವಂತಹದ್ದು ಯಾವುದು ಎಂಬುದಾಗಿ. ಅದಕ್ಕೆ ಧರ್ಮರಾಜ ಉತ್ತರ ಕೊಡ್ತಾ ಇರುವಂತಹದ್ದು, ಧನುರ್ವಿದ್ಯೆಯು ಕ್ಷತ್ರಿಯರಿಗೆ ದೈವತ್ವವನ್ನು ಕೊಡುತ್ತೆ ಎಂಬುದಾಗಿ. ಅಂದರೆ ನಾನು ಹಿಂದೆ ಪ್ರಸ್ತಾಪಿಸಿದಂತೆ ಮನುಷ್ಯ ದೇವತ್ವವನ್ನು ಪಡಿಬೇಕು ಅಂತಂದರೆ ಅವನು ಇರುವ ಜಾಗಕ್ಕಿಂತ ಮೇಲೆ ಏಳಬೇಕು ಅಂತ ಅರ್ಥ. ಅಂದರೆ ದೇವತ್ವ ಅನ್ನುವಂಥದ್ದು ಮನುಷ್ಯ ಮನುಷ್ಯತ್ವಕ್ಕಿಂತ ಉನ್ನತವಾಗಿರುವಂತಹ ಒಂದು ಸ್ಥಾನ, ಅದಕ್ಕೆ ಏರಬೇಕು ಅಂತ ಅರ್ಥ. ಅದಕ್ಕೆ ಏರಬೇಕು ಅಂತಂದರೆ ಇರುವಂತಹ ಸಾಧನ ಯಾವುದು ಅಂದರೆ ಧನುರ್ವಿದ್ಯೆ. ಈಗ ನಾವು ಇಲ್ಲಿ ಚಿಂತಿಸಬೇಕಾದ ವಿಷಯ ಇಷ್ಟು: ಕ್ಷತ್ರಿಯ ಅಂದರೆ ಯಾರು ಮತ್ತು ಅವನಿಗೆ ಧನುರ್ವಿದ್ಯೆ ಹೇಗೆ ದೈವತ್ವವನ್ನು ಕೊಡುತ್ತೆ ಅನ್ನುವುದನ್ನು ಚಿಂತಿಸಬೇಕಾಗಿದೆ. ಕ್ಷತ್ರಿಯ ಅಂದರೆ ಎಲ್ಲಿ ಆಘಾತ, ಅಪಘಾತ, ವಿಪತ್ತು ಇತ್ಯಾದಿಗಳು ಸಂಭವಿಸುತ್ತೋ, ಎಲ್ಲಿ ರಕ್ಷಣೆ ಅನ್ನುವಂಥದ್ದು ತುಂಬ ಅವಶ್ಯಕತೆ ಇದೆಯೋ ಅದನ್ನು ಮಾಡುವುದಕ್ಕೆ ಇರುವಂತಹ ಏನೋ ಒಂದು ಸೃಷ್ಟಿ ಸಹಜವಾದ ವ್ಯವಸ್ಥೆ ಇದೆಯೋ ಅದನ್ನೇ ಕ್ಷತ್ರಿಯ ಎಂಬುದಾಗಿ ಕರೀತಾ ಇದ್ದಾರೆ. ಅದನ್ನೇ ಕಾಳಿದಾಸ ಹೀಗೊಂದು ಹೇಳ್ತಾನೆ, ಯಾರು ಕ್ಷತ್ರಿಯ ಎಂಬುದಕ್ಕೆ ಕ್ಷತಾತ್ ಕಿಲತ್ರಾಯತ ಇತ್ಯುದಗ್ರಹ ಕ್ಷತ್ರಸ್ಯ ಶಬ್ದ ಭುವನೇಶು ರೂಢ ಎಂಬುದಾಗಿ. ಅಂದರೆ ಎಲ್ಲಿ ಕ್ಷತಿ ಉಂಟಾಗತ್ತೋ ಅಲ್ಲಿ ಯಾರು ರಕ್ಷಣೆಯನ್ನು ಮಾಡ್ತಾನೋ ಅವನಿಗೆ ಕ್ಷತ್ರಿಯ ಎಂಬುದಾಗಿ ಕರಿಬೇಕು ಅಂತ. ಒಂದು ಉದಾಹರಣೆಯನ್ನು ನಾವು ಸ್ಪಷ್ಟಪಡಿಸಬೇಕು ಅಂತಂದರೆ, ಯಾವುದು ರಕ್ಷಣೀಯವಾದ ವಿಷಯ? ಉದಾಹರಣೆಗೆ ನಮ್ಮ ತಲೆಗೆ ಒಂದು ಕಲ್ಲು ಬರ್ತಾ ಇದೆ ಅಂತಾದರೆ ನಾವು ಕೈಯನ್ನು ಒಡ್ಡಿ ತಲೆಗೆ ಬರ್ತಾ ಇರುವಂತಹ ಆ ಕಲ್ಲನ್ನು ತಡಿತೇವೆ. ಅಂದರೆ ಕೈ ಏಟಾದರೂ ಪರವಾಗಿಲ್ಲ, ತಲೆ ಉಳಿಲಿ ಅಂತ. ಅಂದರೆ ಉಳಿಸ್ಬೇಕಾದಂತಹ ಒಂದು ಭಾಗ ಯಾವುದು ಅಂತ ಕೇಳಿದ್ರೆ ಅದು ಶಿರಸ್ಸು. ಯಾವುದರಿಂದ ನಾವು ತಡಿತಾ ಇದ್ದೇವೆ ಅಂದರೆ ಕೈಯಿಂದ ತಡಿತಾ ಇದ್ದೇವೆ. ಅಂದರೆ ಅಲ್ಲಿ ಕೈ ಎನ್ನುವುದು ಆ ಶಿರಸ್ಸನ್ನು ರಕ್ಷಣೆ ಮಾಡುವಂತಹ ಒಂದು ಸಾಧನ. ಹಾಗಾಗಿ ಇದು ಸಾಧನ ಯಾವುದು ಅಂದರೆ ರಕ್ಷಣೀಯ ಸಾಧನ, ಅದನ್ನು ಕ್ಷತ್ರಿಯ ಎಂಬುದಾಗಿ ಕರಿಬಹುದು. ಹೀಗೆ ಎಲ್ಲೆಲ್ಲಿ ಈ ರೀತಿಯಾಗಿರುವಂತಹ ವ್ಯವಸ್ಥೆ ಇದೆಯೋ ಅದನ್ನೇ ಕ್ಷತ್ರಿಯ ಎಂಬುದಾಗಿ ಕರೆಯಲಾಗಿದೆ. ಈ ಕ್ಷತ್ರಿಯತ್ವವನ್ನು ಉಳಿಸುವಂತಹ ಸಾಧನ ಯಾವುದು ಅಂದರೆ ಧನುರ್ವಿದ್ಯೆ.
ನೋಡಿ, ಒಂದು ವಿದ್ಯೆಯನ್ನ ಒಂದು ಯುದ್ಧದ ಸಾಧನವನ್ನಾಗಿ ಹೇಳಿದ್ದುಂಟು. ಸಾಧನವನ್ನೇ ಇಟ್ಟುಕೊಂಡು, ಉದಾಹರಣೆಗೆ ಧನುಸ್ಸನ್ನು ಇಟ್ಟುಕೊಂಡು ಧನುರ್ವಿದ್ಯೆ ಎಂಬುದಾಗಿ ಕರೆದಿದ್ದಾರೆ. ಅಂದರೆ ಆ ವಿದ್ಯೆಗೆ ಧನುಸ್ಸು ಎಷ್ಟು ಪ್ರಾಧಾನ್ಯ, ಅಷ್ಟೇ ಅಲ್ಲದೆ ಕ್ಷತ್ರಿಯನಿಗೆ ಧನುಸ್ಸು ಹೇಗೆ ಪ್ರಾಧಾನ್ಯ ಎಂಬುದನ್ನು ನಾವಿಲ್ಲಿ ಸೂಕ್ಷ್ಮವಾಗಿ ತಿಳಿಬೇಕಾಗಿದೆ. ಹೀಗೆ ಒಂದು ಉಪನಿಷತ್ತು ಹೇಳುತ್ತೆ, ಪ್ರಣವೋ ಧನುಹು ಶರೋಹ್ಯಾತ್ಮ ಬ್ರಹ್ಮ ತಲ್ಲಕ್ಷ್ಯ ಮುಚ್ಯತೆ ಅಪ್ರಮತ್ತೇನ ವೇದ್ಧವ್ಯಂ ಶರವತ್ ತನ್ಮಯೋ ಭವೇತ್ ಎಂಬುದಾಗಿ. ಅಂದರೆ ಇಲ್ಲಿ ಪ್ರಣವ ಅನ್ನೋದು ಆತ್ಮರೂಪವಾಗಿರುವಂತಹದ್ದು, ಪ್ರಣವೋ ಪ್ರಣ ಪ್ರಣವೋ ಧನು ಧನುಸ್ಸು ರೂಪವಾಗಿರುವಂತಹದ್ದು. ಪ್ರಣವೋ ಧನು ಶರೋಹ್ಯಾತ್ಮ, ಇಲ್ಲಿ ಶರಸ್ಸು ಬಾಣ ಯಾವುದು ಅಂತ ಕೇಳಿದ್ರೆ ಅದು ಆತ್ಮ. ಬ್ರಹ್ಮ ತಲ್ಲ ತಲ್ಲಕ್ಷ್ಯ ಮುಚ್ಚತೆ ಅಂತಂದ್ರೆ ಈ ಬಾಣಕ್ಕೆ ಯಾವುದು ಲಕ್ಷ್ಯ ಅಂದರೆ ಬ್ರಹ್ಮ ಅದಕ್ಕೆ ಲಕ್ಷ್ಯ. ಹಾಗಾಗಿ ಈ ಪ್ರಣವರೂಪವಾಗಿರುವಂತಹ ಧನುಸ್ಸನ್ನ ನಾವು ಸಾಧನವಾಗಿ ಬಳಸಿ ಆತ್ಮವನ್ನ ಪರಮಾತ್ಮನಲ್ಲಿಗೆ ಸೇರಿಸುವಂಥ ಒಂದು ವ್ಯವಸ್ಥೆ ಇದೆಯಲ್ಲ, ಇದಕ್ಕೆ ಹೋಲುವಂಥ ವಿದ್ಯೆ ಅಂದರೆ ಈ ಪ್ರಣವ ಅನ್ನುವಂಥದ್ದು ಆಕಾರ ಧನುಸ್ಸಿನ ಆಕಾರ. ಹಾಗಾಗಿ ಆ ಧನುಸ್ಸಿಗೂ ಪ್ರಣವಕ್ಕೂ ಒಂದು ಸಂಬಂಧ ಇದೆ. ಅಂಥ ವಿದ್ಯೆಯನ್ನು ಹೋಲುವಂತಹದ್ದಾದ್ದರಿಂದ ಇದನ್ನು ಶ್ರೇಷ್ಠವಾದ ವಿದ್ಯೆ ಧನುರ್ವಿದ್ಯೆ ಎಂಬುದಾಗಿ ಕರೆದು, ಈ ಧನುರ್ವಿದ್ಯೆಯು ಯಜುರ್ವೇದದ ಉಪವೇದ ಎಂಬುದಾಗಿಯೂ ಕೂಡ ಕರೆದಾರೆ. ಅಂತ ಅಂತಹ ಶ್ರೇಷ್ಠವಾಗಿರುವಂತಹ ವಿದ್ಯೆಯ ಮೂಲಕ ಕ್ಷತ್ರಿಯು ತನ್ನ ದೈವತ್ವವನ್ನು ಸಂಪಾದನೆ ಮಾಡಬೇಕು ಎಂಬಂಥ ವಿಷಯ ಇಲ್ಲಿದೆ. ಅಂದರೆ ಕ್ಷತ್ರಿಯನಾದವನು ವಿಶೇಷವಾಗಿ ಸತ್ವ ಮತ್ತು ರಜಸ್ವ ಎಂಬಂಥ ಎರಡು ಗುಣಗಳ ಸಂಯೋಗದಿಂದ, ಒಂದು ಕಾಂಬಿನೇಷನ್ನಿಂದ ಉತ್ಪತ್ತಿಯಾಗುವಂಥ ಸೃಷ್ಟಿ. ಹಾಗಾಗಿ ಈ ರಜಸ್ಸು ಇದ್ದರೂ ಕೂಡ ಅದು ಸತ್ವವನ್ನು ಆಶ್ರಯಿಸಿಕೊಂಡು ಮತ್ತೆ ಮೇಲಕ್ಕೆ ಹೋಗುವಂಥ ಒಂದು ವಿಶೇಷವಾಗಿರುವಂಥ ಸೃಷ್ಟಿಯಾಗಿದೆ. ಹಾಗಾಗಿ ಅಂತಹ ಸೃಷ್ಟಿಗೆ ಕ್ಷತ್ರಿಯನಿಗೆ ತನ್ನನ್ನು ಮೇಲಕ್ಕೆ ಕರೆದುಕೊಂಡು ಹೋಗುವಂಥ ಒಂದು ವಿದ್ಯೆ ಯಾವುದು ಅಂತ ಕೇಳಿದ್ರೆ ಅದೇ ಧನುರ್ವಿದ್ಯೆ. ಹಾಗಾಗಿ ಧನುರ್ವಿದ್ಯೆಯೇ ಕ್ಷತ್ರಿಯನಿಗೆ ದೇವತ್ವವನ್ನು ಸಂಪಾದನೆ ಮಾಡುವಂತಹದ್ದು ಎಂಬ ಉತ್ತರ ಬಹಳ ಸುಂದರವಾಗಿರುವಂತಹದ್ದು ಅಂತ ನಾವು ತಿಳ್ಕೊಳ್ಬೋದು. ನಮಸ್ಕಾರ.